ಯಾತ್ರಿ ಕಾಯಿನ್ಸ್ ಯಾಕೆ, ಹಾಗೆ ಅದನ್ನು ಹೇಗೆ ಬಳಸೋದು ಅಂತ ಗೊತ್ತಾಯಿತು. ಆದರೆ ಯಾವ ಕೆಲಸಕ್ಕೆ ಎಷ್ಟು ಕಾಯಿನ್ ಗಳಿಸಬಹುದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ, ದಿನಕ್ಕೆ 8ಕ್ಕಿಂತ ಜಾಸ್ತಿ ರೈಡ್ಸ್ ತಗೊಂಡಾಗ.
25, 25, 25, 25, 25, 25.
ಇದಕ್ಕೆ ನೀವು 25 ಕಾಯಿನ್ಸ್ ಗಳಿಸ್ತೀರಾ. ನೆಕ್ಸ್ಟ್, ಕಸ್ಟಮರಿಗೆ ನೀವು ನಮ್ಮ ಯಾತ್ರಿ ಆ್ಯಪನ್ನು ರೆಫರ್ ಮಾಡಿ ಅವರು ಅವರ ಫಸ್ಟ್ ರೈಡ್ ತಗೊಂಡ ನಂತರ. ಇದಕ್ಕೆ ನೀವು 200 ಕಾಯಿನ್ ಗಳಿಸ್ತೀರಾ. Next, purple ride.
ಮತ್ತೆ ಅದೇ ಸೌಂಡ್ ಬಂತು.
High five. 5 coin ಸಿಗುತ್ತೆ. ಇವುಗಳ ಪ್ರಕಾರ ನೀವು ಈ ಕಾಯಿನ್ಸ್ಗಳನ್ನು ಗಳಿಸುತ್ತೀರಾ. ನೀವು ಯಾವ ಕೆಲಸಕ್ಕೆ ಎಷ್ಟು ಕಾಯಿನ್ಸನ್ನು ಗಳಿಸ್ತೀರಾ ಅಂತ ಯಾತ್ರಿ ಕಾಯಿನ್ಸ್ ಪೇಜ್ನ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಸೆಕ್ಷನಲ್ಲಿ ಚೆಕ್ ಮಾಡ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಈ ಯಾತ್ರಿ ಕಾಯಿನ್ಸಿನ ವ್ಯಾಲಿಡಿಟಿ ಬಂದ್ಬಿಟ್ಟು 90 ಡೇಸ್. ಸೊ ಅದಾದ ನಂತರ ನೀವು ಯಾತ್ರಿ ಕಾಯಿನ್ಸ್ನ ಯೂಸ್ ಮಾಡಿಕೊಂಡು ಸಬ್ಸ್ಕ್ರಿಪ್ಷನ್ ಚಾರ್ಜ್ನ ಪೇ ಮಾಡೋಕ್ಕಾಗಲ್ಲ. ಆದ್ದರಿಂದ ಈ ಯಾತ್ರಿ ಕಾಯಿನ್ಸ್ನ 90 ಡೇಸ್ ಒಳಗೇ ಕನ್ವರ್ಟ್ ಮಾಡ್ಕೊಳ್ಳಿ. ಹೆಚ್ಚು ಸವಾರಿ ತಗೊಳ್ಳೋಣ, ಹೆಚ್ಚು ದುಡಿಯೋಣ, ನಮ್ಮ ಯಾತ್ರಿ ಬಳಸಿ.